ಸ್ನೇಹಿತರ, ಕನ್ನಡದ ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿಗಳಾಗಿರೋ mokshitha pai ಹಾಗೂ ugram manju ಇದೇ ಮೊದಲ ಬಾರಿಗೆ ಒಂದೇ ವೇದಿಕೆಯ ಮೇಲೆ ಕಾಣಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಸೀಸನ್ 11ರ ಮೂಲಕ ಫೇಮಸ್ ಆಗಿದ್ದ ugram manju ಹಾಗೂ mokshitha pai ಇಬ್ಬರನ್ನ ಒಂದೇ ವೇದಿಕೆ ಮೇಲೆ ನೋಡಿದ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಹೌದು, ಬಿಗ್ ಬಾಸ್ ಮುಕ್ತಾಯವಾದ ನಂತರ ಇಬ್ಬರು ಅಷ್ಟಾಗಿ ಮೀಟ್ ಆಗಿರಲಿಲ್ಲ. ಇದೀಗ ತುಮಕೂರು ಕಾಲೇಜು ಒಂದರಲ್ಲಿ ನಡೆದಿದ್ದ ಸಾರಾ ಡಿಸೈನರ್ ಫ್ಯಾಷನ್ ಶೋ 2025ಕ್ಕೆ ಜಡ್ಜ್ ಆಗಿ ಇಬ್ಬರು ಭಾಗಿಯಾಗಿದ್ದರು. ಅಷ್ಟೇ ಅಲ್ಲದೆ ಸಾರಾ ಡಿಸೈನರ್ ಫ್ಯಾಷನ್ ಶೋನಲ್ಲಿ ವಿಜೇತರಿಗೆ ಟ್ರೋಫಿ ಕೊಟ್ಟಿದ್ದಾರೆ. ಇನ್ನು ಈ ಇಬ್ಬರನ್ನು ಒಂದೇ ವೇದಿಕೆ ಮೇಲೆ ನೋಡಿದ ಅಭಿಮಾನಿಗಳಂತೂ ಫುಲ್ ಖುಷಿಯಾಗಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿದ್ದಾಗ ugram manju ಹಾಗೂ mokshitha pai ನಡುವೆ ಗಲಾಟೆ ನಡೆಯುತ್ತಲೇ ಇತ್ತು. ಆದರೆ ಕೊನೆ ಕೊನೆಯಲ್ಲಿ ಈ ಇಬ್ಬರು ಮುನಿಸು ಬಿಟ್ಟು ಮತ್ತೆ ಮಾತನಾಡಲು ಶುರು ಮಾಡಿದ್ದರು. ಸೊ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿ ಮತ್ತಷ್ಟು ಇನ್ಫಾರ್ಮೇಷನ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.